ಏ, ಇಲ್ಲಿ ದೆವ್ವ ಐತಂತ ಮರ, ಇಲ್ಲಿ ಒಳಗ ಸಿದ್ದಪ್ಪಸು ದೆವ್ವ. ಅವು ಎಲ್ಲಾರು ಅಲ್ಲಿ ಓಣ್ಯಾಗೆಲ್ಲ ಬರಾತಿದ್ ನಾನು, ಅವರು ಅನ್ನತ್ತಾರ. ಈ ಹೆಂಗ್ ಮಾಡೋದು ಮತ್ತೆ? ಇಲ್ಲಿ ಒಳಗೆ ಇರುನು ಚೇಂಜ್ ಮಾಡ್ಸುನ.
ಅಲ್ಲೋ ಮರ, ಮತ್ತು ಇದ ಹಾಸ್ಟೆಲ್ನಾಗ ಅದು ಅಪ್ಪಿ ತಪ್ಪಿ ಆ ರೂಮ್ನಾಗ ಅದು ಒಳಗೆ ಹೋದ್ರೆ ಹಂಗೆ ಮತ್ತೆ?
ಆ ವಾ ಮತ್ತೆ ಅಲ್ಲಿ ಹೋಗಿ ಕೇಳಿದ್ರೆ ನಮ್ಗೆ ಇದ ಹಾಸ್ಟೆಲ್ ಕೊಟ್ರಲ್ಲೋ, ಏನಿಲ್ಲ ಅಂತೇಳಿ. ಇಲ್ಲಿ ಯಾವ ಇಲ್ಲ ಇಲ್ಲ ಹಾಸ್ಟೆಲ್, ನಾವು ಇಬ್ರಲ್ಲ. ಈಗ ಹೆಂಗ್ ಮಾಡೋದು ಈಗ?
ಮತ್ತು ನಮ್ಗೆ ಯಾರು ಏನು ಹೇಳೇ ಇಲ್ಲಲ್ಲೋ ಈ ಹಾಸ್ಟೆಲ್ನಾಗ ಸಿದ್ದಪ್ಪ ದೆವ್ವ ಆಗ್ಯಾನದು ಅಂತ.
ಈ ಓಣ್ಯಾಗ ನಂಗೆ ಬರೋ ಮುಂದೆ ಹೇಳಿದ್ರೆ, ಲಗೇಜ್ ತೊಗೊಂಬರೋ ಮುಂದೆ, ಇಲ್ಲಿ ದೆವ್ವ ಐತು, ಹೆಂಗ್ ಬಂದ್ರಿ ನೀವು, ಯಾರು ನೀವು, ಯಾವ್ರಿಂದ ಅಂದ್ರ.
ಏ ಮಾರಾಯ, ಮತ್ತು ಹಂಗಾದ್ರೆ ನಾ ಅಂತೂ ನಿಂದ್ರದಲ್ಪ ಈ ಹಾಸ್ಟೆಲ್ನಾಗ, ನಾ ಮತ್ತೆ ಹೋಗ್ಬಿಡ್ತಾನ.
ಏ ಮತ್ತೆ ಹಾಸ್ಟೆಲ್ ಬಿಟ್ಟು ಏನ್ ಮಾಡವ, ಸಾಲಿ ಬಿಟ್ಟು ಏನ್ ಮಾಡವ ನೀನು?
ಏ ಸರಿ ಓ, ಸಿದ್ದಪ್ಪ ದೆವ್ವ ಆಗ್ಯಾನಂತ ಎಲ್ಲಿ ಅದಾನು ಏನು ಹೆಂಗೆ ಗೊತ್ತು ಮಾರಾಯ? ನಾವು ನೋಡ್ರಿ ಇಲ್ಲೇ ಕುಂತೇವು, ನಮ್ಮನ್ನ ನೋಡ್ತಿರ್ತಾನ ಈಗವ.
ಏನ್ ಮಾಡ್ಯಾನ? ರಾತ್ರಿ ಒಟ್ಟು ಹುಷಾರ್ ನೋಡಿಲ್ಲಿ, ಬೆಳಗಿನ ಬೇಸಿ ರಾತ್ರಿ ಹೆಂಗ್ ಮಾಡುದು?
ಏ ನಾ ಹಂಗಾದ್ರೆ ಇಲ್ಲಿ ಇರುದಿಲ್ಪ, ನಾ ನಮ್ಮ ಮನ್ಯಾನವ್ರಿಗೆ ಫೋನ್ ಮಾಡಿ ನಾ ಹೋಗೋ ವ್ಯವಸ್ಥೆ ಮಾಡಿಬಿಡ್ತಾನೆ ಬಿಡ್ ನಾವಲ್ಲ.
ಏ ತಡಿಯೋ, ಏನಾರು ಮಾಡೋನ್ ತಡಿಯೋ. ಮತ್ತ ಸ್ಕೂಲ್ ಏನ್ ಮಾಡವ? ಕಾಲೇಜ್ ಮುಗಿತೈತಿ, ಇಷ್ಟ ಎಂಡ್ ಆಕತಿ.
ಛೇ ಛೇ ಛೇ, ನಾವು ಅಲ್ಪ ಮಾರಾಯ. ಅಲ್ಲೂ ಆ ರೂಮ್ನ್ಯಾಗ ಮತ್ತೆ ಅಪ್ಪಿ ತಪ್ಪಿ ಒಮ್ಮೆರ ಒಳಗೆ ಹೋಗ್ತೇವಿಲ್ಲ ನಾವು.
ಆ ರೂಮ್ ಬಿಟ್ಟು ಬೇರೆ ಕಡೆ ಏನಾರು ಮಾಡೋಣಲ್ಲ.
ಏ ನಾ ಇದ್ರ ಇಲ್ಲಿ ಇರಾಕವಲ್ವ ಮಾರಾಯ.
ಏ ನಾ ಅದನ್ ತಡಿಯೋ ದೋಸ್ತ, ನಾ ಇರೋ ಮಟ ಎದರ ಬಾಡ್ನಿ.
ಏ ನೀ ಬೇಕಾದ್ರೆ ನೀ ಇರ್ನಿ. ಏ ಹೇ, ನಾ ನನಗೆ ಆಗೋಲ್ಪ.
ಏ ನಾ ಎಲ್ಲಾ ನೋಡ್ಕೋತಾನೆ, ತಲೆ ಕೆಡ್ಸೋಕ್ ಬಿಡ. ನಾ ಇರೋ ಮಟ ಒಟ್ಟ ಎದ್ರಾಕ್ ಬಿಡ. ಯಾ ಸಿದ್ದಪ್ಪ ದೇವ್ರಿರ್ಲಿ, ಏನ್ ಬೇಕಾದಿರ್ಲಿ ಅದು.
ಹಗಲಿ ಬೇಕಾದ್ರೆ ಬರ್ತಾನ, ಹೊತ್ತು ಮುನ್ಗಿದ್ರ ನಾ ಇರುದಿಲ್ಪ ಅವಲ್ಲ.
ಯಾ ಮಾರಾಯ, ನಾ ಅದನ್ ತಲೆ ಕೆಡ್ಸೋಬಾಡ್ನಿ. ಸಿದ್ದಪ್ಪ ದೇವ್ ದೇವ್ ಕೂಡ ಆಟ ಆಡ್ತಿದ್ ನಾನು ಮೊನ್ನೆ.
ಹ್ಞೂ.
ದೇವ್ ಕೂಡ ಕಬಡ್ಡಿ ಆಡತ್ತಾನಿ.
ಏ ನೀ ಆಡ್ಕೊಂತ ಇರು ದೋಸ್ತ, ನಾವಲ್ಲೇ ದೋಸ್ತ, ನಾವು ನಡೀತಾನೆ, ನಾವು ಅಲ್ಲಿವಪ್ಪ.
ಏ ಏ ಬಾ ಅಂದಾರ ಬಾರೋ ಮರ ಇಲ್ಲಿ.
ಏ ಗೋ ಮಾರಾಯ.
ಮೊನ್ನೆ ಮೊನ್ನೆ ಮತ್ತೆ ಬಾ ಇಲ್ಲಿ, ಚಕ್ಕ ಆಡತ್ತೀನಿ ದೇವ್ ಕೂಡ.
ಛೇ ಛೇ ಛೇ.
ಎಂಟು ಹೋಗೋದ್ಬಿಟ್ಟು ನೀವು ಒಂದು ದೇವ್ ಹೆದರಿ ಹೋಗ್ಬಿಡ್ತು.
ಏ ನೀ 8 ಹೋಗಿ ಬೇಕಾರೆ 16 ಹೋಗಿ, ನಾನು ಮಾತ್ರ ಬಿಟ್ಬಿಡು, ನಾ ಬದುಕೋತಾನ ಅಲ್ಪ ಮರ.
ಅಯ್ಯೋ, ನಾ ಎಲ್ಲ ಹೇಳ್ತಾನೆ, ಸುಮ್ಮರ.
ಏ ನಾವಲ್ಲೆ ನಾವಲ್ಲೆ.
ನಾ ಎಲ್ಲ ಇದನ್ ಮಾಡ್ತೇನೆ. ಇವಾಗ ಸಂಜೆ ಮುಂದೆ ನೋಡೋಣ, ಯಾವ ದೇವ್ ಬರಂತ ಬರ್ಲಿ, ಬೇಕಾರ ಇಬ್ರು ಕೂಡ ಆಡೋಣ.
ನಾನು ತಗೋಬ್ಯಾಡ ಓ ಮಾರಾಯ.
ಕಬಡ್ಡಿ ಆಡ್ಬಿಡುನು, ಔಟ್ ಮಾಡ್ಬಿಡುನು, ಹೋಗ್ಬಿಡ್ತತ್ಲ ದೆವ್ವ.
ಅಯ್ಯೋ, ಇವತ್ತು ಸಂಜೆ ಕೊಟ್ಟು ಬರುದ.
ಹಾ, ಸಂಜೆಕ ಔಟ್ ಮಾಡ್ಬಿಡುನ ಕಬಡ್ಡ್ಯಾಗ, ಔಟ್ ಆಗ್ಬಿಡ್ತತಿ.
ಹ್ಞೂ ಹ್ಞೂ ಹ್ಞೂ, ನೋಡುಂತು ಆಯ್ತಾ. ನೀನು ಧೈರ್ಯದ ಮೇಲೆ ಬಂದಿರ್ತಾನ, ಆದ್ರೆ ಮುಂದೆ ನೀನೇ ಇರುದು, ನಾ ಹಿಂದೆ ನಿಂದ್ರ.
ಹಾ, ಮುಂದ್ ನಾ ಇರೋ ಮಟ ಒಟ್ಟ ಎದರ್ಬೇಡ.
ಹಾಂ, ನಾ ಹಿಂದೆ ಇರ್ತಾನೆ.
ಅದ್ ನಾ ಮೊದಲಿದು ದೆವ್ವ ಕೂಡ ಭಾಳ ಆಟ ಆಡ್ತಿದ್ ನಾನು. ಈಗೀಗ ಎಲ್ಲ ಬಿಟ್ಟ ನಾನು. ಇಲ್ಲಿ ಕಾಲೇಜ್ಗೆ ಹಚ್ಚಿ ನಮ್ಮೂರಾಗದು ಒಗ್ಗೋ ಮರ ಮನುಷ್ಯರು ಕೂಡ ಆಟಾಡೋದೇ ಇಲ್ಲ, ದೆವ್ವ ಕೂಡ ಬರೇ.
ಹ್ಞೂ. ಹಂಗಾದ್ರೆ ಭಾಳಷ್ಟು ಮಂದಿನಾರ ಫೋನ್ ಮಾಡಿ ನಮ್ಮ ದೋಸ್ತರನ್ನಾರ ಕರ್ಕೊಂತ ತಗೋರು.
ಆ ಯಾ ದೋಸ್ತ್ ಬೇಡ, ಏನ್ ಬೇಡ, ಇಬ್ರ ಇರೋಣ. ದೆವ್ವ ಯಾವ್ದು ಬರುತ್ತೆ ನೋಡೇ ಬಿಡೋಣ.
ಆಯ್ತು ತಗೋ, ನೋಡೋಣ ತಗೋ ಹಂಗಾರೆ. ಇವತ್ತು ಸಂಜೆಗೆ ಇವತ್ತು ಸಂಜೆಗೆ ಬರು.
ಆಯ್ತು. ಆಯ್ತು, ಕಾಲೇಜ್ ಹೋಗೋಣ ಈಗ.
ಹಾಂ, ನಡಿ.
ಬಾ, ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗ್ ಬಾ.
ಹ್ಞೂ, ಆಯ್ತು.
ಏನ್ ಬಿಡ್ಲಿ, ಹಾಸ್ಟೆಲಿಗಾರ ಬಂದಿವಿ ನಾವು.
ಹ್ಮ್.
ಚೆನ್ನಾಗ್ ಮತ್ತೆ ಹೆಂಗ ರೂಮ್ ಭಾಳ ಶಾಂತವಾಗೈತಿ ನೋಡಿ ಇದು. ಇದು ಭಾರಿ. ಏನ್ ಚೆನ್ನ ಭಾರಿ ಐತಿ ರೂಮ್, ಭಾರಿ ತಂಪನ್ ಗಾಳಿ ಭಾರಿ ಐತ್ಲ ಇದು ರೂಮ್. ಇಲ್ಲೇ ಇದ್ಬಿಡು ನಾವ.
ಗುರ್ಲ್ಯಾ, ಏನೋ ಚಲೋ ಐತಿ ರೂಮ್ ಎಲ್ಲ ಮಸ್ತ್ ಐತಿ. ಆದ್ರೆ ಸಿದ್ದಪ್ಪಜ್ಜನ ದೇವ್ ಬೇರೆ ಬೆಳಿಗ್ಗೆ ಬೆಳಿಗ್ಗೆನ ನನಗೆ ಹೇಳ್ಬಿಟ್ಟಿ ಮಾರ, ನನಗೆ
ಏ, ನಾ ಇರೋ ಮಟ್ಟ ಹೆದರ್ಬೇಡ. ಯಾ ಸಿದ್ದಪ್ಪ ದೇವನಿಲ್ಲ ಏನಿಲ್ಲ. ನಾ ಎಲ್ಲಾ ದೇವಿನ ಕೂಡ ಕಬಡ್ಡಿ ಆಡಿ ಅಂತ ಹೇಳಿ ಬೆಳಿಗ್ಗೆ ನಿನ್ಗ.
ನನಗೆ ಹೋಮ್ವರ್ಕ್ ಮಾಡ್ಕೊಳಕ್ ಸದ ಮನಸ್ಸಿಲ್ಲ.
ಏ, ನಾ ಅದಂಬ, ನೀ ಎಲ್ಲಾ ಹೆದರ್ಬೇಡ, ಹೋಮ್ವರ್ಕ್ ಮಾಡೋಣ.
ಬಾ ಬಾಪ, ಆದ್ರೆ ನಿನ್ ಧೈರ್ಯದ ಮೇಲೆ ಇರ್ತಾನೆ.
ಹಾ, ಬಾ ನೀ, ನಾ ಎಲ್ಲ ಅದಂಬ ನೀನು.
ಬಾ.
ಏನ್ ಚೆನ್ನ, ಏನು ಹೋಮ್ವರ್ಕ್ ಬಾಳ್ ಮಾಡತ್ತೀನ?
ಏನ್ ದೋಸ್ತ, ನನಗೆ ಇದ್ರ ಆನ್ಸರ್ ತಿಳಿವಲ್ಲು ಮಾರಾಯ ನನಗೆ.
ಏ, ಯಾಕೆ ಕರಿತಿಲ್ಲ? ಈಗ ಬರ್ತಾನಲ್ಲ ಅವ. ಈಗ ಸಿದ್ದಪ್ಪ ಬಂದ್ರ ಅವನ ಕೈಲೇ ನೋಟ್ಸ್ ಮಾಡಿ.
ಯಪ್ಪ, ನೀ ಸಿದ್ದಪ್ಪಜ್ಜ ಅಂದ್ರೆ ನಾ ಮೊದಲಿಗೆ ನೀ ಸಿದ್ದಪ್ಪಜ್ಜ ಸಿದ್ದಪ್ಪಜ್ಜ ಮೊದಲೇ ಹೆದರಿಕೆ ಬರೋದು.
ಏ.
ನನ್ನ ಅಕ್ಷರಗಳು ನೋಡಿ ಹೆಂಗಾಗತ್ತಾವು? ಬರೀ ಕಾಟ್ ಹಾಕಿ ಹಾಕಿ ಬರೀದಾಗೈತಿ.
ನಾ ದಿವ್ಸ ಈಗ ನೋಟ್ಸ್ ನಿಂದ ನೋಡು, ನಾ ಎಷ್ಟು ಬರ್ತಾನ ನೋಡಿ ಇಲ್ಲಿ.
ಸಿದ್ದಪ್ಪಜ್ಜ ಮೇಡಮ್.
ನಾ ನೋಟ್ಸ್ ಬರ್ತೀನಿ ಅಂತ ಬಡಿ ನೀನ. ಸಿದ್ದಪ್ಪ ಬಂದ ಬರ್ಸ್ಬಿಡ್ತಾನ ನಾನು.
ದೋಸ್ತ, ಏನ ಸಣ್ಣದ ಸೌಂಡ್ ಕೇಳಕತ್ತಲ್ಲ.
ಏ, ಅದ ನಾನ ಲೇಪ, ನಾನ ಮುಗಿಸ್ಬಿಟ್ಟಾನ ಈಗ. ಅದ ಸೌಂಡ್ ಇರ್ಬೇಕಾದ.
ಮತ್ ಗಾಳಿ ವಾತಾವರಣ.
ಏ, ಆ ಗಾಳಿ ಗಾಳಿ ಗಿಳಿ ಎಲ್ಲ ಇಲ್ಲ. ನಾ ಕಬಡ್ಡಿ ಆಡಿನ ಅಂತ ಹೇಳತ್ತಾನೆ.
ಯಪ್ಪ ದೋಸ್ತ, ನೀ ಕಬಡ್ಡಿ ಆಡಿ ಹೋಗ, ನನಗಷ್ಟು ಧೈರ್ಯ ಇಲ್ಲ ನಾ.
ಏ, ಏನ್ ತಲೆ ಕೆಡ್ಸ್ಕೊಬೇಡ. ಈಗ ಇಷ್ಟ ಇರ. ಈಗ ಸಿದ್ದಪ್ಪ ಬರ್ತಾನ, ಬಂದಂದ್ರ ಅವ್ನ ಕೈಲೇ ನೋಟ್ಸ್
ಏ, ನೀ ಒಳ್ಳೆ ಮಳ್ಳೆ ಸಿದ್ದಪ್ಪಜ್ಜ ಸಿದ್ದಪ್ಪಜ್ಜ ನಾನು ಯಾಕೆ ಹೆದರ್ಸಾಕತ್ತೀರಿ?
ಏ,
ಮುಂಚೆ ನೀನ ನಾನು ಹೆದರ್ಸಾಕತ್ತಿ.
ಇಲ್ಲ ಲೇ, ಇವೆಲ್ಲ ಅವ ಬರ್ಕೊಟ್ಟಾನ. ಇವ್ ನಾ ಬರಿದ ಮಾಡಿ ನೀವನ್ನೆಲ್ಲ ಹಬ್ಬ ಮರಾಯ, ನಾ ಏನ್ ಬರಿಬೇಕ?
ದೋಸ್ತ, ನೋಡ್ಲಿ ಏನ.
ನನ್ನಂತ ದೊಡ್ಡ ಸುಳ ಮಗನ ಕಾಲೇಜ್ದಾಗ ಯಾವಲ್ಲ.
ನನಗೆ ಯಾಕೋ ತಂಪು ಗಾಳಿ ಬಿಟ್ಟಂಗ ಆಗಕತ್ತೈತಿ.
ಏ, ಯಾ ತಂಪಿಲ್ಲ ಏನಿಲ್ಲ, ನಂಗ್ ಕಾವಾಗತ್ತಿಲ್ಲ.
ದೋಸ್ತ.
ಇಲ್ಲೇ ಕುಂದ್ರ ನೀವು ಒಂದ್ ಸ್ವಲ್ಪ ನೋಡಿ ನೀನ್ ಅಷ್ಟ. ಈಗ ಸಿದ್ದಪ್ಪ ಬರ್ತಾನೆ.
ಇಲ್ಲೇ ಕುಂದ್ರದಲ್ಲ.
ಬಂದ ಇಲ್ಲೇ ಒಂದ್ ಹೇಳ್ತಾನ ನೋಡ್ ನಾ. ಅವ ಬಂದ ಮಕ್ಕೋ ಅಂತಾನ, ಒಟ್ಟ ಮಕ್ಕೋ ಹೋಗ್ಬೇಡ. ಮಕ್ಕೊಂದ್ರ ಕಂಬಳಿ ಹೋಗಿತಾನ ಅವ. ಇಷ್ಟ ಕುಂದ್ರಬೇಕ.
ಎಲ್ಲಿ ಇಷ್ಟೆಲ್ಲ ಕತಿ ಗೊತ್ತಿದ್ ನಾನು ಯಾಕೆ ಕರ್ಕೊಂಡ್ ಬಂದೀನಿ ಇಲ್ಲಿ?
ನೀ ಸುಮ್ಮ ನಿನಗೆ ಇದನ್ನ ನೋಡ್ಲಿ ಅಂತ ಕರ್ಕೊಂಡ್ ಬಂದನ ನೋಡ್ ನೀನ್.
ಆ, ದೋಸ್ತ, ನನಗೇನ್
ಒಂದ್ ಸ್ವಲ್ಪ ಸುಮ್ಮನೆ ಬರ್ತಾನವ.
ಬೇಡ ಬೇಡ, ನಾ ಈ ವರ್ಷ ಫೇಲ್ ಆದ್ರೂ ಚಿಂತಿಲ್ಲ, ನಾ ಮನೆಗೆ ಹೋಗ್ತೇನೆ, ನಾ ಇಲ್ಲಿ ಇರಕ್ಕೂ ಒಲ್ಲೆ.
ಟಾಪರ್ ನೀನ ಈಗ ನೋಡ್ಬೇಕಾರ ನೀ ನೋಟ್ಸ್ ಹೆಂಗ್ ಬರ್ಕೊಡ್ತಾನ ನಾವು? ಎಕ್ಸಾಮ್ ಬೇಕಾದ್ರೆ ಬರ್ಸಲ್ಲ ಅವ್ನ ಕೈಲಿಂದ.
ನಾವು ಒಂದ್ ದಿನಾನು ಕಾಟ್ ಹಾಕ್ದಂಗ್ ಬರೀ ಅವ್ನು ನೋಡ್ಲಿ ಇಲ್ಲಿ ನನ್ನ ಕೈಕಾಲ ನಡ್ಕತ್ತಾವ, ನಾ
ಸುಮ್ ಸುಮ್ ಸುಮ್ಮನೆ ನೀ ನೋಡ ನೋಡ್ ನೀ ಅಕ್ಕ ನೋಡಿ, ಸಿದ್ದಪ್ಪ ಬರ್ತಾನ ಈಗ. ಸುಮ್ಮನೆ ನೋಡ್ಸಿದ್ವಿ ಏನ್ ಮಾಡಕ್ ಕೊಡ.
ಏನ್ಲೇ ದೋಸ್ತ, ನನಗೆ ಬರ್ಕೊಳಕ ಆಗತ್ಲೆಪ್ಪ, ನಾನು ಮೂಡ.
ಏ, ನಾವೇನ್ ಬರಿಬೇಕು ಲೇಪ? ನಾ ಸಿದ್ದಪ್ಪ ಬರ್ಮುಟ ಇಷ್ಟ ನಂದ. ಸಿದ್ದಪ್ಪ ಬಂದ್ರೆ
ಇಷ್ಟೆಲ್ಲ ಅಸೈನ್ಮೆಂಟ್ ಕೊಟ್ಟಾರ, ಹೆಂಗ್?
ಅಸೈನ್ಮೆಂಟ್ ಅದು ನಾ ಯಾವಾಗ ಬರ್ದಿದ್ ನೋಡಿ ನೀನು.
ಏ ಮರ, ನನಗಂತೂ ಲೆಕ್ಕ ಇವತ್ತ.
ಅಬ್ಬ ಮಾರಾಯ.
ಎಲ್ಲಿ ಬಾಯ್ ಮಾಡೋರು?
ಏ, ಯಾರು ಊರು?
ಏ ಮರ, ಯಾರ ಅವನು? ನಮ್ಮ ವಾಡ ನಮ್ಮರ ಅವನು.
ಹಾ.
ನಾವು ನಿದ್ದೆಗೋಸ್ಕರ ಸತ್ತವ. ನನ್ನ ಸಲುವಾಗಿ ನೀವು ನನಗೆ ಡಿಸ್ಟರ್ಬ್ ಮಾಡತ್ತೀರಿ ಇಲ್ಲಿ.
ದೋಸ್ತ.
ಏ ಸುಂದರ ಮರ, ಅವ ಅಜ್ಜ ಇಜ ಎಣ್ಣೆ ಹೊಡ್ಯಾಕ ಹೋಗುಣ.
ಏ, ಯಾವ್ಯಾವ ನೀವು ನಿದ್ದೆಗೋಸ್ಕರ ನಾನು ಸತ್ತವ ಕೂಳ್ ಬಿಟ್ಟು.
ಇಜ.
ದೋಸ್ತ, ಏನ್ ಲೇ ದೇವನ ಸಿದ್ದಪ್ಪ.
ಏ, ಯಾ ಸಿದ್ದಪ್ಪ ಸಿದ್ದಪ್ಪ, ಮೊದಲ ನಮಗ ತಲಿ ಬಾಳ ಅಪ್ಪಾಗೈತೆ. ಮೊದಲ ಅಸೈನ್ಮೆಂಟ್ ಒಂದ್ ಬಾಳ್ ಕೊಟ್ಬಿಟ್ಟಾರ ಕಾಲೇಜ್ದಾಗ.
ಯಜ್ಜ ನಾ ಯಜ್ಜ, ನಾ ಅಂತೂ ಬಾಯ್ ಮಾಡಿಲ್ಲ, ಇವ ಮಾಡಕತ್ತಿದ್ದ.
ಅದನ್ನ ಬರೆಯಾಕ ಚಡ್ಡಿ ಹರಿಯಾತತ್ ನಮ್ದ.
ನಾನು ಬರ್ಕೊಳಕ ಒಲ್ಲೆ ಅಂತ ಹೇಳಿ ಕುಂತಿದ್ ನಾ. ಏನು ಮಾಡೇ ಇಲ್ಲ, ಅವನು ಮಾಡ್ಯಾನ ನೋಡಜ್ಜ.
ಅಸೈನ್ಮೆಂಟ್ ಒಂದ ಬಾಳ್ ಕೊಟ್ಟಾರ, ಅದನ್ನ ಬರೀಬೇಕು. ಇಷ್ಟೆಲ್ಲ ಆವಾಗ ನಮ್ಮ ಅಸೈನ್ಮೆಂಟ್ ಆಗೋ ಮಟ್ಟ ಮಕ್ಕೊಂಗಿಲ್ಲ ಅವ.
ಯಜ್ಜ, ನಾ ನೀವು ಹ್ಞೂ ಅಂದ್ರೆ ನಾ ಹೊರಗೆ ಹೋಗ್ಬಿಡ್ತೇನೆ.
ಏ ಸುಮ್ಮ, ನಾ ಇರೋ ಮಟ್ಟ ಯಾಕೆ ದೋಸ್ತ?
ಏ ಮಾರಾಯ, ಸರಿ ಓ, ಅವನ್ ಕೂಡ ಎಲ್ಲಿ ಗುದ್ದಾಡ್ತಿ ಮಾರಾಯ? ಅವ್ನು ಡಿಸ್ಟರ್ಬ್ ಆಗತ್ತದ.
ಏ ಮುನ್ಸುಳ ಮಗನ, ನಾ ಇರೋ ಮಟ್ಟ ಹೆದರ್ಬೇಡ, ನಾ ಅದನ್ನೇ.
ಏ ಬ್ಯಾಡ್ಲೆ ಬ್ಯಾಡ್ಲೆಪ್ಪ, ನನ್ನ ಕೆಲಸ ಆಗೋದಿಲ್ಲ.
ದೋಸ್ತಿಗೆ ಇಷ್ಟ ಆಗಲ್ಲ.
ಯಪ್ಪ, ಜಲ ಮುಳುದ್ರ ದೋಸ್ತಿಯ ನೋಡ ಅವನೊಂದ್ ಇಟ್ಟ ಅಲ್ಲಿ. ಯಜ್ಜ, ನಾ ಅಂತೂ ಏನ್ ಮಾಡಿಲ್ಲ, ನಾನು ಕರ್ಕೊಂಬಂದ ಇವ.
ಸತ್ತಾಗು ಮಗ, ಈಗ ಸಾಯಿ ಮುಂದೆ ದೋಸ್ತಿ ಮೇನ. ಹುಡುಗ್ಯಾ ಕೈ ಕೊಡ್ಬೋದು, ದೋಸ್ತಿ ಕೈ ಕೊಡ್ಬಾರ್ದು ಹೇಳಿ. ಅವನೇ ಯಾಕೆ ನೋಡ್ತೀನಿ ಸುಮ್ಮನೆ ನೀನು.
ಏನ್ಲೇ ದೋಸ್ತ, ಹಿಂಗಾದ್ರ ನನಗೆ ಕೆಲಸ ಆಗುದಿಲ್ಲಪ್ಪ ಈಗ.
ಏ ಸುಮ್ಮರ್ಲೇಪ, ಸುಮ್ ಬರ್ಕೊಂಡಿನ. ಅವ್ನ ಸಿದ್ದಪ್ಪ ಏನ್ ತಲೆ ಕೆಡ್ಸೋಬಾರ್ದು ನೀ.
ಇಜ್ಜ, ಏನಪ್ಪ ಹಿಂಗ್ ನೋಡಕ್ತಾನ?
ಏ ಸುಮ್ಮಿರೋ ಮರಾಯ, ಅವ ಏ ನಾವಿಬ್ರು ಕಬಡ್ಡಿ ಆಡ್ತಿದ್ವಿ ಮೊದಲ. ಮರ, ಸುಮ್ಮಿರ್ ನೀನು. ಸುಮ್ ಬರ್ಕೊಂಡು ಯಾಕಂದ್ರೆ ಅಸೈನ್ಮೆಂಟ್ ಮುಗಿಯೋಕಿಲ್ಲ. ನಾಳೆ ಪ್ರಿನ್ಸಿಪಾಲ್ ನಮ್ಮಿಬ್ಬರಿಗೆ ಮುಕ್ಕಳ ಬಡಿಗೆನ ಇರಿಸ್ತಾನ. ಏ ಅಸೈನ್ಮೆಂಟ್ ಮಾಡ್ಲಿಪ್ಪ ಸುಮ್ನ. ಸಿದ್ದಪ್ಪ ಏನ್ ಏ ನೀ ಸುಳ್ಳ, ನಾ ನನ್ ಮ್ಯಾಲ ನಂಬಿಕೆ ಐತಿಲ್ಲ ನಿನಗ?
ನನಗಂತೂ ಬರ್ಯಾಕ ಆಗತ್ತಿಲ್ಲಪ್ಪ, ನನಗೆ ಹೆದರಿಕೆ ಆಗತ್ತೈತೆ ನನಗೆ. ಅವ ಬೇರೆ ಹಿಂಗ್ ಅವ ಬೇರೆ ಹಿಂಗ್ ನಿಂತಾನ.
ಏ ಗೋ ಮಾರ, ಅವ್ ಸಿದ್ದಪ್ಪ ನಮ್ ದೋಸ್ತ್ ಇದ್ದಂಗ ಅವ. ದಿವ್ಸ ಇದನ್ನ ಎಣ್ಣೆ ಹೊಡಿತೀವಿ ನಾವು.
ಏನ್ ದೋಸ್ತ, ಏನೋ ಮಾರಾಯ.
ಸುಮ್ಮಿರ್ ನೀನು. ಅವ ಅದ ಎಲ್ಲ ಇದು ಮಾಡ್ತಾನ, ಸುಮ್ಮಿರ್ ನೀನು.
ನೀವು ಇದ್ಯಾಕೆ ಬಂದಿರಿ? ಇದು ನನಗೆ ಡಿಸ್ಟರ್ಬ್ ಆಕತಿ. ನೀವು ಈ ಜಾಗ ಬಿಟ್ಟು ಹೇಳ್ತೀರಿ ನಾನು ನೀನು.
ಇಜ್ಜ, ಹೇಳ್ತೇವು.
ಏ ಸುಮ್ಮಿರೋ ಮರ, ಅವ ಹಂಗ ಅವ್ನ್ ಮಾತ್ ಕೇಳ್ತೇನೆ, ನೀನ್ ನನ್ ಮಾತ್ ಕೇಳ್ತಿ. ನನ್ ಕೂಡ ಬಂದು ಯಾವ ಕೂಡ ಬಂದೇನಿ.
ಏ
ನಾವು ಮತ್ತೆ ನಿಮ್ಮ ಮ್ಯಾಲ ಅಂಗಡಿ ಹೋಗ್ಬೇಕನೆ ಹೇಳಿಲ್ಲ ಅಂದ್ರೆ ಈಗ.
ಏ ಅದ ಹಳೆ ಗೊಂಗಡಿ, ಅದನ್ನ ಒಗದ್ ಏನ್ ಮಾಡವ?
ಇಜ್ಜ.
ಅದನ್ನ ಒಗದ್ ನಿದ್ದೆ ಹತ್ತಲ್ಲ ನಮಗ್, ಕಾವಾಗತ್ತೆ. ಬ್ಯಾಸಿಗೆ ಎಸಿ ಬೇಕು ನಮಗ.
ಆಯ್ತು, ಹೇಳಿ ಹೋಗಿರಿ.
ಈಗ ಏ ಆ ಕಂಬಳಿ ಒಗದ್ ಏನ್ ಮಾಡವ? ಹಳೇದಾಗೈತೆ ಅದೆಲ್ಲ.
ಯಜ್ಜ, ನಾ
ಅಂಗಡಿ ಒಗಿಬೇಡ, ಅದ್ ಹಳೇದೈತಿ. ನನಗ ಕಾವಾಗತ್ತೆ, ನನಗ ಎಸಿ ಬೇಕ, ಕಂಬಳಿ ಬೇಡ. ನಾ ಮಕ್ಕೋಬೇಕಂದ್ರ ಹೇಳಪ್ಪ ನಿನಗ. ನಾ ಮಕ್ಕೋಬೇಕಂದ್ರ ಅಸೈನ್ಮೆಂಟ್ ಆಗ್ಬೇಕ, ಅವಾಗ ಮಕ್ಕೊಳವಣ. ನೀ ಮಕ್ಕೊಂದ್ರ ಮಕ್ಕೊಂದ್ರ, ನೀ ಮಕ್ಕೊಂದ್ರ ಈಗ ಮಕ್ಕೊಂದ್ರ ನಾಳೆ ನೆಪ್ಸಿ ನಿಲ್ಲಿಸ್ತಾನ ಅಲ್ಲಿ.
ಎಲ್ಲಿ ತೊಳೆ ಮಗ ಗಂಟು ಬಿದ್ದಲೇ? ಅಸೈನ್ಮೆಂಟ್ ಅಂತ ಜನ ಮುಳುದ್ರ ಬೇಕಾದ ಬ್ಯಾಡಪ್ಪ ಮಾರಾಯ. ನನ್ನ ಅಸೈನ್ಮೆಂಟು ಬೇಡ, ನನಗೆ ಏನು ಬೇಡ, ನಾ ಮನೆಗೆ ಹೋಗ್ತೀನಿ.
ಏ ಸುಮ್ಮನೆ ಮರ, ನಂಗೆ ಅಸೈನ್ಮೆಂಟ್ ಆಗ್ಬೇಕಾಗೈತಿ, ಅವಂಗ ಇದ್ ಬೇಕಾಗೈತಿ.
ನಾ ದೋಸ್ತ, ನನಗಂತೂ ಇಲ್ಲಿ ಇರಾಕ ಆಗೋತಿಲ್ಲಪ್ಪ, ನನಗೆ ಭಯ ಆಗಾಕತ್ತೈತಿ.
ಏ ಸುಮ್ಮಿರೋ ಮರ, ಸುಮ್ಮಿರ. ಏನ್ ಮಾಡುದು ನಾವು?
ನೀನು.
ಮಾರಾಯ, ನನಗಂತೂ ಇದಾಗತ್ತಲೇಪ.
ನನಗ್ ಸೆರೆ ಕುಡಿಯೋಂಗಾಗತ್ತೆ, ನಿಂಗೆ ಇದಾಗತ್ತೆ.
ಏ, ನೀ ಬರ್ತೀವೋ ಬರ್ದಿಲ್ಲ?
ಈಗ ಅಸೈನ್ಮೆಂಟ್
ನೀ ಬರ್ದಿಲ್ಲ ಅಂದ್ರೆ ಹೇಳ್ಬಿಡು ದೋಸ್ತ, ನಾ ಅಂತೂ ಬರ್ಕೊಳಕ್ಕೂ ಒಲ್ಲೆ, ಓದ್ಕೊಳಕ್ಕೂ ಒಲ್ಲೆ, ನಮ್ಮ ಮನೆಗೆ ಹೋಗ್ತೇನೆ.
ನನಗೆ ಅಸೈನ್ಮೆಂಟ್ ನೋಡ್ತೀನಿ.
ಬ್ಯಾಡ್ಲಿ, ಜಲ ಮುಳುದ್ರ ಅಸೈನ್ಮೆಂಟ್ ಮಾರ, ಎಲ್ಲಾರ ಗೌಂಡಿ ಕೆಲ್ಸಕ್ಕೆ ಹೋಗಿ ಹೊಟ್ಟಿ ತುಂಬ್ಕೊಲ್ಲಿ ಹೋಗಿ. ನನಗ ಮಾತ್ರ ಆಗುದಿಲ್ಲ ದೋಸ್ತ, ನಾ ಅಂತೂ ನಿಂದ್ರುದಿಲ್ಲ.
ಸುಮ್ಮನೆ ನೀನು ಅಷ್ಟೇ ನೋಡಿ ನೀನು.
ಸಿದ್ದಪ್ಪ, ನಾ ಅಂತೂ ಏನು ಮಾಡಿಲ್ಲ, ಇವ ಎಲ್ಲ ಮಾಡಕತ್ತಾನ, ಇವ ನಿನ್ ಜೋಡಿ ಮಾತಾಡಕತ್ತಾನ, ನನಗೂ ನಿನ್ಗೂ ಸಂಬಂಧನೇ ಇಲ್ಲ ತಂದೆ. ಇವನ್ನ ಕೇಳಿ ಏನ ಕೇಳೋದಿದ್ರು.
ಸುಮ್ಮ ಸುಮ್ಮ.
ಸಿದ್ದಪ್ಪ, ನಾ ಅದನ್ನ ಮಾಲು ಏನಿ ಮಾತಾಡ.
ಅಜ್ಜ, ಒಂದ್ ಮಾತು ಹೇಳಿ ಅಣ್ಣ ನಿನಗ.
ಹೇಳು.
ಈಗ ನಮ್ ಕಾಲೇಜ್ದಾಗ ಅಸೈನ್ಮೆಂಟ್ ಬಾಳ್ ಕೊಟ್ಟಾರ. ಅದ್ ಅಸೈನ್ಮೆಂಟ್ ಆಗೋ ಮಟ ನಾ ಅಂತೂ ಮಕ್ಕೋದಿಲ್ಲ. ನಿನಗ್ ಮಕ್ಕೋಬೇಕ ಅನ್ನಿಸ್ತಂದ್ರ ನಾ ಅಸೈನ್ಮೆಂಟ್ ಮಾಡ್ಕೊಡ, ಮಕ್ಕೊಂಡ್ಬಿಡ್ತಾವ ನಾವ್.
ನಾನು ನಿಮ್ಮ ಮ್ಯಾಲ ಕಂಬಳಿ ಒಗಿಬೇಕು. ಈಗ ಏನು ಮಾಡೋರು ನೀವು ಇಲ್ಲಿ? ನನಗೆ ಡಿಸ್ಟರ್ಬ್ ಆಗಕತ್ತೈತಿ ಇಲ್ಲಿ.
ಅಜ್ಜ, ನಾವು ಮಕ್ಕೋಬೇಕಂತ ಹೇಳಿ ಅಸೈನ್ಮೆಂಟ್ ಬರಿಬೇಕ. ನಾಳೆ ಕಾಲೇಜ್ದಾಗ ಅಸೈನ್ಮೆಂಟ್ ಕೊಡಂದಾರ, ಡಿಬಾರ್ ಮಾಡ್ತಾರ ಇಲ್ಲ ಅಂದ್ರ ನಮ್ನ. ನೀ ಮಕ್ಕೋಬೇಕ ಅಂದ್ರ ನಾವು ಅಸೈನ್ಮೆಂಟ್ ಬರ್ದ್ ಕೊಡ. ರಿಸರ್ಚ್ ಮಾಡ್ತೀವಿ ಅಂತ ಅಸೈನ್ಮೆಂಟ್ ಬರ್ದ್ ಕೊಡಾಕ್ ಬರಂಗಿಲ್ಲ ನಿಂಗ. ಯಾರ ಹೆಸರು ಮ್ಯಾಗ ಹೇಳ್ತೀನಿ ಹೆಂಗಂದ್ರ.
ನಾನು ಅಸೈನ್ಮೆಂಟ್ ಬರ್ದು ಕೊಡ್ಬೇಕು. ನಾನು ದೆವ್ವ, ನಾನು ದೆವ್ವ, ನನ್ನ ನೋಡಿದ್ರೆ ಇಡೀ ಊರೇ ಹೆದರ್ತೈತಿ. ನನಗೆ ಅಸೈನ್ಮೆಂಟ್ ಬರ್ದು ಕೊಡಂತೀನಿ.
ಯಜ್ಜ, ನಾ ಹೇಳಿಲ್ವೋ, ಇವ ಹೇಳ್ಯಾನ ಹೋಯ್ಪ.
ಏ, ನಾವ್ ಮಕ್ಕೋಬೇಕಂದ್ರ ಬರೀಬೇಕ ಅಜ್ಜ, ಇಲ್ಲ ನಾಳೆ ಪ್ರಿನ್ಸಿಪಲ್ ನಮ್ ಹೊರಗೆ ಹಾಕ್ತಾನ. ಏನ್ ಮಾಡುದು ನಾವ?
ನಾನು ನಿಮ್ಮ ಮ್ಯಾಲ ಬಂದ್ರೆ ನಾ ಬರ್ದು ಕೊಡ್ಬೇಕಾ ನಿಮಗೆ? ಏನೈತಿ ನಿಮ್ಮ ಅಸೈನ್ಮೆಂಟ್? ತೊಂಬರಿ, ನಾ ಬರ್ದು ಕೊಡ್ತೀನಿ.
ದೋಸ್ತ, ಎಂತ ಒಳ್ಳೆ ಕೆಲಸ ಮಾಡ್ಕೊಟ್ಲಿ, ಎಲ್ಲಾನು ಫುಲ್ಲ ಗೀಚ್ ಹಾಕ್ಬಿಟ್ಲಿ. ಅವನ ಅವನ ಹಡ ಏನ್ಲಿ, ನಮ್ಮ ನಶೀಬನ ತೆರೆದು ಎಲ್ಲಿ ನಾವ ಟಾಪರ್ ಬಿಡಿನ.
ಏ ಅಲ್ಲ, ಕಾಲೇಜ್ ಟಾಪರ್ ಯಾರು ಹೇಳ?
ನೀನ.
ನಾನು. ಮತ್ತೆ ಹೆಂಗ ನಾನು?
ಓಹೋ ಹೋ, ನೀ ಇದನ್ನ ಮಾಡಿ ಟಾಪರ್ ಎಲ್ಲಿ?
ಏ, ನಾ ಕಾಲೇಜ್ ಟಾಪರ್ ನಾನ ಏನ ನೋಡ್ ನೀನು. ಇವತ್ತು ನಾಳೆ ನೀವು ಟಾಪರ್. ಅಸೈನ್ಮೆಂಟ್ ಆತ, ನಡಿ ಹೋಗು. ನಾಳೆ ಕಾಲೇಜಿಗೆ ಬೆಳಗ್ಗೆ ಎದ್ದಿಂದ ಪ್ರಿನ್ಸಿಪಲ್ ಗೋಲ್ಡ್ ಮೆಡಲ್ ನಮ್ಗ ಹಾಕ್ಬೇಕ.
ಭಾಳ ನೆಮ್ಮದಿ ಆತ್ ನೋಡ್ಲಪ್ಪ. ನೋಡು ನೋಡು, ಅದೇನಾಗತ್ತೋ ಏನೋ.
ಬಾ, ನೀ ಹೋಗ, ಹೋಗೇ ಬಿಡು ಬಾ.
ಹ್ಮ್, ನಡಿ.
ಮಕ್ಕೋಣ ಏನ?
ಹ್ಮ್.